ಓಂ ಶನ್ನೋ ದೇವಿ ರಭಿಷ್ಟಯ ಆಪೋ ಭವಂತು ಪೀತಯೇ ಶಯ್ಯೋರಭಿಸ್ರವಂತು ನಃ. ನೀಲಾಂಜನಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡಸಂಭೂತಂ ತಂ ನಮಾಮಿ ಶನೇಶ್ಚರಂ. ಆತ್ಮೀಯ ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನೇಶ್ಚರ ಸಾಡೆ ಸಾತಿಯಿಂದ ಆಗ್ತಕ್ಕಂಥ ರಾಶಿಗಳು ಕೆಲವೊಂದು ರಾಶಿಗಳಿಗೆ ತೊಂದರೆ ಅಂತೇಳಿ ಹೇಳ್ಬೋದು. ಅಂದರೆ ಕೆಲವೊಂದು ರಾಶಿಗಳಿಗೆ ಸಾಡೆ ಸಾತಿಯಿಂದ ಮುಕ್ತಿ, ಕೆಲವೊಂದು ರಾಶಿಗಳಿಗೆ ಸಾಡೆ ಸಾತಿ ಪ್ರಾರಂಭ ಆಗ್ತಕ್ಕಂಥದ್ದು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮಾರ್ಚ್ ತಿಂಗಳಲ್ಲಿ ಇಪ್ಪತ್ತೊಂಬತ್ತನೇ ತಾರೀಕು ಬದಲಾವಣೆ ಆಗುತ್ತೆ ಅಂತೇಳಿ ಜ್ಯೋತಿಷ್ಶಾಸ್ತ್ರದ ಪ್ರಕಾರ ಹೇಳಬಹುದು. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನೇಶ್ವರನ ಒಂದು ಸಂಚಾರದೊಂದಿಗೆ ಶನಿಯ ಸಾಡೆ ಸಾತಿಯಿಂದ ಹಲವು ರಾಶಿಗಳಿಗೆ ಸಾಡೆ ಸಾತಿ ಪ್ರಾರಂಭ ಆಗುತ್ತೆ. ಅದೇ ರೀತಿ ಹಲವು ರಾಶಿಗಳಲ್ಲಿ ಆ ಒಂದು ಸಾಡೆ ಸಾತಿ ಅಂತ ಏನು ಹೇಳ್ತೀವಿ ಅದು ಕೊನೆಯಾಗುತ್ತೆ. ಇದರಿಂದ ಯಾವೆಲ್ಲ ರಾಶಿಗಳಿಗೆ ತೊಂದರೆ ಆಗುತ್ತೆ ಮತ್ತು ಯಾವೆಲ್ಲ ರಾಶಿಗಳು ಮುಕ್ತಿ ಆಗುತ್ತೆ ಅಂತೇಳಿ ಅದರ ಬಗ್ಗೆ ಇಂದಿನ ಒಂದು ವಿಡಿಯೋದಲ್ಲಿ ವಿಶ್ಲೇಷಣೆಯನ್ನು ಮಾಡೋಣ. ಮಾರ್ಚ್ ಇಪ್ಪತ್ತೊಂಬತ್ತು ಶನೇಶ್ವರ ತಮ್ಮ ರಾಶಿಯನ್ನು ಬದಲಾವಣೆಯನ್ನು ಮಾಡ್ತಾನೆ ಅಂತೇಳಿ ಹೇಳ್ಬೋದು. ಶನೇಶ್ವರ ಗ್ರಹ ಮಾರ್ಚ್ ಇಪ್ಪತ್ತೊಂಬತ್ತರಂದು ಕುಂಭರಾಶಿಯಿಂದ, ಪ್ರಸ್ತುತ ಕುಂಭರಾಶಿಯಲ್ಲಿ ಶನೇಶ್ವರ ಗ್ರಹ ಸಂಚಾರವನ್ನು ಇದೆ. ಇಪ್ಪತ್ತೊಂಬತ್ತು ಮಾರ್ಚ್ ತಿಂಗಳಲ್ಲಿ ಕುಂಭರಾಶಿಯಿಂದ ಮೀನರಾಶಿಗೆ ಪ್ರವೇಶವನ್ನು ಮಾಡ್ತಾರೆ. ಆ ಒಂದು ಸಮಯದಲ್ಲಿ ಶನಿಯ ಸಂಚಾರದೊಂದಿಗೆ ಕೆಲವು ರಾಶಿ ಚಕ್ರಗಳಿಗೆ ಶನೇಶ್ವರ ಸಾಡೆ ಸಾತಿ ಪೂರ್ಣಗೊಳ್ಳುತ್ತೆ. ಅದೇ ರೀತಿ ಕೆಲವು ರಾಶಿ ಚಕ್ರಗಳಿಗೆ ಶನೇಶ್ವರ ಸಾಡೆ ಸಾತಿ ಪ್ರಾರಂಭ ಆಗ್ತಕ್ಕಂಥ ಒಂದು ಪ್ರಭಾವ ಆಗುತ್ತೆ ಅಂತೇಳಿ ಹೇಳ್ಬೋದು. ಶನೇಶ್ವರ ಒಂದು ರಾಶಿಯಲ್ಲಿ ಸುಮಾರಂದರೆ ಎರಡೂವರೆ ವರ್ಷಗಳ ಕಾಲ ಒಂದು ಸಮಯದಲ್ಲಿ ಇರುತ್ತಾನೆ ಅಂತೇಳಿ ಹೇಳ್ಬೋದು. ಶನೇಶ್ವರ ಸಾಡೆ ಸಾತಿ ಪ್ರಭಾವ ಏಳು ವರ್ಷವರೆ ವರ್ಷಗಳು ಅಂದರೆ ಸಾಡೆ ಸಾತಿ ಅಂದರೆ ಏಳೂವರೆ ವರ್ಷಗಳ ಕಾಲಾವಧಿಯಾಗಿರುತ್ತೆ ಅಂತೇಳಿ ಹೇಳ್ಬೋದು. ಈ ಒಂದು ಅವಧಿಯಲ್ಲಿ ಸಾಡೆ ಸಾತಿಯಲ್ಲಿ ಮೂರು ವಿಧಾನ ಅಂದರೆ ಮೂರು ಹಂತಗಳು ಬರುತ್ತೆ ಅಂತೇಳಿ ಹೇಳ್ಬೋದು. ಸಾಡೆ ಸಾತಿಯ ಪ್ರತಿಯೊಂದು ಹಂತವು ಎರಡೂವರೆ ವರ್ಷ ಅವಧಿಯಾಗಿರುತ್ತೆ. ಎರಡೂವರೆ ಇಂಟು ಮೂರು ಅಂದಾಗ ಟೋಟಲ್ ಆಗಿ ಏಳೂವರೆ ವರ್ಷಗಳು ಒಂದು ಪೂರ್ಣ ಪ್ರಮಾಣವಾದ ಒಂದು ಅವಧಿಯಾಗಿರುತ್ತೆ ಸಾಡೆ ಸಾತಿಯ ಒಂದು ಪ್ರಭಾವ ಅಂತೇಳಿ ಹೇಳ್ಬೋದು. ಹಾಗಾದರೆ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನೇಶ್ವರ ಸಾಡೆ ಸಾತಿಯಿಂದ ಮುಕ್ತಿ ಆಗ್ತಕ್ಕಂಥ ರಾಶಿ ಯಾವುದಪ್ಪ ಅಂದರೆ ಮಕರ ರಾಶಿ. ಈ ಮಕರ ರಾಶಿಯವರು ಸಾಡೆ ಸಾತಿಯಿಂದ ಮಾರ್ಚ್ ಇಪ್ಪತ್ತೊಂಬತ್ತರಲ್ಲಿ ಮುಕ್ತಾಯವನ್ನು ಕಾಣ್ತಾರೆ. ಮಕರ ರಾಶಿಯವರಿಗೆ ಮುಕ್ತಾಯವಾಗಿ ಮೇಷರಾಶಿಯಲ್ಲಿ ಒಂದು ಪ್ರಾರಂಭ ಆಗ್ತಕ್ಕಂಥ ದಿವಸ ಅಂತೇಳಿ ಹೇಳಬಹುದು. ಶನೇಶ್ವರ ಸಾಡೆ ಸಾತಿ ಕುಂಭರಾಶಿಯಿಂದ ಅಂತಿಮ ಹಂತಗಳಲ್ಲಿ ಪ್ರಾರಂಭ ಆಗುತ್ತೆ. ಸಾಡೆ ಸಾತಿಯ ಎರಡನೇ ಹಂತ ಅಂದ ಮೀನರಾಶಿಯಲ್ಲಿ ಪ್ರಾರಂಭ ಆಗುತ್ತೆ. ಸಾಡೆ ಸಾತಿಯ ಮೊದಲ ಹಂತ ಮೇಷರಾಶಿಯಲ್ಲಿ ಪ್ರಾರಂಭ ಆಗ್ತಕ್ಕಂಥದ್ದು ಎರಡು ಸಾವಿರದ ಮೂವತ್ತೆರಡು ಅಲ್ಲಿವರೆಗೂ ಶನೇಶ್ವರ ಒಂದು ಮೇಷರಾಶಿಯವರಿಗೆ ಇರ್ತಾರೆ. ಮೇಷರಾಶಿಯ ಇರ್ತಕ್ಕಂಥ ಜನರು ಈ ಒಂದು ಸಮಯದಲ್ಲಿ ಸ್ವಲ್ಪ ಜಾಗರೂಕರಾಗಿ ಇರಬೇಕು ಅಂತೇಳಿ ಹೇಳ್ಬೋದು. ಕಾರಣ, ಸಾಡೆ ಸಾತಿಯ ಒಂದು ಮೊದಲನೇ ಹಂತದ ಒಂದು ಪ್ರಾರಂಭ ಈ ಮೇಷರಾಶಿಯವರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಸಮಸ್ಯೆ ಆಗ್ತಕ್ಕಂಥ ಸಂದರ್ಭಗಳು ಇರುತ್ತೆ. ಹಾಗಾಗಿ ಸ್ವಲ್ಪ ರೀತಿಯಲ್ಲಿ ಜಾಗರೂಕರಾಗಿರ್ತಕ್ಕಂಥದ್ದು ತುಂಬ ಒಳ್ಳೆಯದು. ಅದೇ ರೀತಿಯಲ್ಲಿ ಕುಂಭರಾಶಿಯವರಿಗೆ ಶನಿ ಸಾಡೆ ಸಾತಿಯು ಮೂರನೇ ಹಂತ, ಅಂದರೆ ಈಗ ಪ್ರಸ್ತುತ ಅವರಿಗೆ ಎರಡನೇ ಹಂತದಲ್ಲಿ ಕುಂಭರಾಶಿಯವರಿಗೆ ಸಾಡೆ ಸಾತಿಯ ಒಂದು ಪ್ರಭಾವದಲ್ಲಿ ಇದ್ದಾರೆ. ಮಾರ್ಚು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತೊಂಬತ್ತು ದಿನಾಂಕ ಈ ನಂತರ ಪ್ರಾರಂಭ ಆಗುತ್ತೆ. ಮೂರನೇ ಹಂತದಂದರೆ ಕೊನೆಯ ಒಂದು ಭಾಗ ಸಾಡೆ ಸಾತಿಯ ಪ್ರಭಾವ ಕುಂಭರಾಶಿಯವರಿಗೆ ಪ್ರಾರಂಭ ಆಗುತ್ತೆ ಅಂತೇಳಿ ಹೇಳ್ಬೋದು. ಇದರ ಒಂದು ಪರಿಣಾಮ ಯಾವ ರೀತಿ ಕುಂಭರಾಶಿಯವರಿಗೆ ಉಂಟಾಗುತ್ತೆ ಅಂದರೆ, ಕುಟುಂಬದಲ್ಲಿ ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆ ಆಗ್ತಕ್ಕಂಥ ಸಂದರ್ಭ ಬರುತ್ತೆ ಅಂತೇಳಿ ಹೇಳ್ಬೋದು. ಕುಟುಂಬದಲ್ಲಿ ಆರೋಗ್ಯ ಕೆಡ್ತಕ್ಕಂಥ ಒಂದು ಸಂದರ್ಭ, ಮತ್ತು ಕೆಟ್ಟ ರೀತಿ ಒಂದು ಪರಿಣಾಮ ಆಗ್ತಕ್ಕಂಥ ಒಂದು ಸಂದರ್ಭ ಈ ಕುಂಭರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಆಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ಕುಂಭರಾಶಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗಳು ಸ್ವಲ್ಪ ಆ ಒಂದು ಸಮಯದಲ್ಲಿ ಕುಟುಂಬದ ಬಗ್ಗೆ ಸ್ವಲ್ಪ ಗಮನವನ್ನು ಹರಿಸುವುದು ಮುಖ್ಯ ಅಂತೇಳಿ ಹೇಳ್ಬೋದು. ಮತ್ತು ಮೀನರಾಶಿಯಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳಿಗೆ ಅವರಿಗೂ ಸಹ ಎರಡನೇ ಹಂತ ಮಾರ್ಚ್ ಇಪ್ಪತ್ತೊಂಬತ್ತು ಪ್ರಾರಂಭ ಆಗುತ್ತೆ. ಅಂದರೆ ಮೀನರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳಿಗೆ ಮೊದಲನೇ ಹಂತದ ಸಾಡೆ ಸಾತಿಯು ಕೊನೆಗೊಂಡು ಮಾರ್ಚ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಈ ದಿನಾಂಕ ಪ್ರಾರಂಭ ಆಗುತ್ತೆ. ಎರಡನೆಯ ಹಂತದ ಸಾಡೆ ಸಾತಿ ಪ್ರಭಾವ ಈ ಮೀನರಾಶಿಯವರಿಗೆ ಪ್ರಾರಂಭ ಆಗುತ್ತೆ. ಹಾಗಾಗಿ ಈ ಮೀನರಾಶಿಯವರು ಸಹ ಸ್ವಲ್ಪ ಎರಡನೇ ಹಂತದ ಸಾಡೆ ಸಾತಿಯ ಪ್ರಭಾವದಿಂದ ಸ್ವಲ್ಪ ಮಟ್ಟಕ್ಕೆ ಆರೋಗ್ಯದ ಪರಿಸ್ಥಿತಿ ಹದಗೆಡ್ತಕ್ಕಂಥ ಒಂದು ಸಂದರ್ಭ ಮತ್ತು ಆರ್ಥಿಕವಾಗಿ ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆ ಆಗ್ತಕ್ಕಂಥದ್ದು ಇರುತ್ತೆ. ಇವರು ಸಹ ಕುಟುಂಬದ ಬಗ್ಗೆ ಸ್ವಲ್ಪ ಕಾಳಜಿಯನ್ನು ತೆಗೆದುಕೊಳ್ಳುವುದು ತುಂಬ ಉತ್ತಮ ಅಂಥೇಳಿ ಈ ಒಂದು ಸಮಯದಲ್ಲಿ ನಾವು ಹೇಳಬಹುದು. ಕಾರಣ, ಶನೈಶ್ಚರ ಸಾಡೆ ಸಾತಿಯ ಒಂದು ಪ್ರಭಾವ ಮೂರು ಹಂತಗಳಲ್ಲಿ ಒಬ್ಬ ಮನುಷ್ಯನಿಗೆ ಕಾಡ್ತಕ್ಕಂಥ ಒಂದು ಪ್ರಭಾವ ಆಗಿರ್ತಕ್ಕಂಥ ಒಂದು ಗ್ರಹ ಅಂಥೇಳಿ ಹೇಳ್ಬೋದು. ಶನೈಶ್ಚರ ಅಂದರೆ ಒಂದು ರೀತಿಯಲ್ಲಿ ಕ್ರೂರಗ್ರಹ ಅಂತೆ ತಿಳ್ಕೊಂಡಿದ್ದೇವೆ. ಹಾಗಾಗಿ ಒಳ್ಳೆಯದ ಮಾಡತಕ್ಕಂಥ ವ್ಯಕ್ತಿಗಳಿಗೆ ಒಳ್ಳೆಯದನ್ನು ಖಚಿತವಾಗಿ ಅವರು ನಿರೀಕ್ಷಣೆ ಮಾಡಬಹುದು. ಕೆಟ್ಟ ಒಂದು ಯೋಚನೆಗಳನ್ನು ಮಾಡ್ತಕ್ಕಂಥವ್ರು ಕೆಟ್ಟ ಪರಿಣಾಮವನ್ನು ಎದುರಿಸಬೇಕಾಗತ್ತೆ. ಎಲ್ಲರಿಗೂ ಸಹ ಒಂದು ನ್ಯಾಯವನ್ನು ಕೊಡ್ತಕ್ಕಂಥ ಒಂದು ಗ್ರಹ ಅಂದರೆ ಈ ಒಂದು ಶನೈಶ್ಚರ ಅಂತೇಳಿ ಹೇಳ್ತೀವಿ. ಹಾಗಾಗಿ ಒಂದು ಶನೈಶ್ಚರ ಸಾಡೆ ಸಾತಿಯ ಪ್ರಭಾವ ಅಂದರೆ ಯಾವೆಲ್ಲ ಸಮಸ್ಯೆಗಳು ಆಗುತ್ತೆ ಅಂತೇಳಿ ನಾವು ಹೇಳಿದಾಗ, ವಿಶೇಷವಾಗಿ ಈ ಮಕರ ರಾಶಿಯವರಿಗೆ ಈ ಒಂದು ಶನೈಶ್ಚರ ಸಾಡೆ ಸಾತಿಯ ಒಂದು ಪ್ರಭಾವ ಮಾರ್ಚ್ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಿನಂದು ಕೊನೆಯಾಗುತ್ತೆ. ಈ ಮಕರ ರಾಶಿಯವರು ಏಳೂವರೆ ವರ್ಷಗಳಿಂದ ಅನುಭವಿಸಿರ್ತಕ್ಕಂಥ ಎಲ್ಲ ಕೆಟ್ಟ ಪರಿಣಾಮಗಳು ಕೊನೆಯಾಗ್ತಕ್ಕಂಥ ಸಂದರ್ಭ ಈ ಮಾರ್ಚ್ ಇಪ್ಪತ್ತೊಂಬತ್ತು ಇಲ್ಲಿ ಕೊನೆಯಾಗುತ್ತೆ. ಮುಂದಿನ ದಿನಗಳು ಆ ಮಕರ ರಾಶಿಯವರು ಇಷ್ಟು ದಿನ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದರೆ ಅದಕ್ಕೆಲ್ಲ ಮುಕ್ತಿಯನ್ನು ಸಿಕ್ಕಿ ಒಳ್ಳೆಯ ಮುಂದಿನ ಜೀವನದಲ್ಲಿ ಒಂದು ಒಳ್ಳೆಯ ಫಲಿತಾಂಶಗಳನ್ನು ಇವರು ಮಕರ ರಾಶಿಯವರು ನಿರೀಕ್ಷಣೆಯನ್ನು ಮಾಡಬಹುದು. ಸಾಮಾನ್ಯವಾಗಿ ಶನೈಶ್ಚರ ಅಂದರೆ ಸ್ವಲ್ಪ ಮಂದ ಅಂಥೇಳಿ, ಮಂದಗ್ರಹ ಅಂದರೆ ನಿಧಾನವಾಗಿ ಚಲಿಸ್ತಕ್ಕಂಥ ಒಂದು ಗ್ರಹ ಅಂಥೇಳಿ ಪರಿಗಣಿಸ್ತೀವಿ. ಮತ್ತು ಶನೈಶ್ಚರ ಅಂದರೆ ನ್ಯಾಯ ಮತ್ತು ಒಂದು ಪ್ರಕ್ರಿಯೆಗೆ ಗ್ರಹವಾಗಿರ್ತಕ್ಕಂಥ ಒಂದು ಗ್ರಹ.
ಶನೈಶ್ಚರ ಒಂದು ತುಲಾರಾಶಿಯಲ್ಲಿ ಉಚ್ಚ ಸ್ಥಾನದಲ್ಲಿ ಉತ್ಕೃಷ್ಟನಾಗಿರ್ತಾನೆ, ಮೇಷರಾಶಿಯಲ್ಲಿ ದುರ್ಬಲ ಆಗ್ತಾನೆ ಅಂತೇಳಿ ಹೇಳ್ಬೋದು. ಎರಡೂವರೆ ವರ್ಷಗಳ ಕಾಲ ಒಂದು ರಾಶಿಯಲ್ಲಿದ್ದು ಮತ್ತೊಂದು ರಾಶಿಗೆ ಹೋಗಬೇಕಾದ ಒಂದು ಸಮಯದ ಇರುತ್ತೆ. ಎರಡೂವರೆ ವರ್ಷಗಳ ನಂತರ ಶನಿಯು ಮುಂದೆ ಗ್ರಹಕ್ಕೆ ಹೋದ ಒಂದು ಸಂದರ್ಭದಲ್ಲಿ ಸಾಡೆ ಸಾತಿಯ ಒಂದು ಪ್ರಭಾವ ಪ್ರಾರಂಭ ಆಗುತ್ತೆ ಅಂತೇಳಿ ಹೇಳಬಹುದು. ಈ ಕೆಲವೊಂದು ರಾಶಿಗಳಿಗೆ ಕುಂಭರಾಶಿಯಿಂದ ಆಚೆ ಬಂದು ಎರಡು ಸಾವಿರದ ಇಪ್ಪತ್ತೈದು ಮಾರ್ಚ್ ಇಪ್ಪತ್ತೊಂಬತ್ತು ದಿನಾಂಕ ಮೀನರಾಶಿಯನ್ನು ಪ್ರವೇಶವನ್ನು ಮಾಡ್ತಾನೆ. ಶನಿಯ ರಾಶಿಯ ಒಂದು ಬದಲಾವಣೆಯಿಂದ ಕೆಲವು ರಾಶಿಗಳ ಮೇಲೆ ಒಂದು ಸಾಡೆ ಸಾತಿಯ ಪ್ರಭಾವ ಅಂತೇಳಿ ಏನು ಹೇಳ್ತೇವೆ, ಒಂದು ರೀತಿಯಲ್ಲಿ ಕೆಟ್ಟ ಪ್ರಭಾವ ಅಂತೇಳಿ ಹೇಳಬಹುದು. ಅದರಿಂದ ಒಂದು ಕೆಲವು ರಾಶಿಗಳವರಿಗೆ ಸಮಸ್ಯೆಗಳು ಆಗುತ್ತೆ ಅಂತೇಳಿ ಹೇಳಬಹುದು. ಪಂಚಾಂಗದ ಪ್ರಕಾರ ಶನೇಶ್ಚರ ತನ್ನ ಮೂಲ ತ್ರಿಕೋಣ ರಾಶಿ ಅಂದರೆ ಕುಂಭದಿಂದ ಆಚೆ ಬಂದು ಗುರುವಿನ ರಾಶಿ ಮೀನವನ್ನು ಇಪ್ಪತ್ತೊಂಬತ್ತು ಮಾರ್ಚ್ ದಿನಾಂಕದಂದು ಪ್ರವೇಶವನ್ನು ಮಾಡ್ತಾನೆ. ಶನಿ ಮೀನರಾಶಿಗೆ ಪ್ರವೇಶವನ್ನು ಮಾಡಿದ ಕೂಡಲೇ ಮಕರ ರಾಶಿಯವರಿಗೆ ಸಾಡೆ ಸಾತಿ ಮುಗಿಯುತ್ತೆ. ಮತ್ತು ಶನಿಯ ಒಂದು ಪ್ರವೇಶದಿಂದ ಮೇಷರಾಶಿಯವರಿಗೆ ಸಾಡೆ ಸಾತಿ ಆರಂಭ ಆಗುತ್ತೆ. ಅದು ಯಾವ ರೀತಿ? ಸಾಡೆ ಸಾತಿಯ ಮೊದಲ ಹಂತ ಅಂತ ಹೇಳ್ಬೋದು ಮೇಷರಾಶಿಯ ಮೇಲೆ. ಮತ್ತು ಮೀನರಾಶಿಯವರಿಗೆ ಎರಡನೇ ಹಂತದ ಒಂದು ಸಾಡೆ ಸಾತಿ ಮತ್ತು ಕುಂಭರಾಶಿಯವರಿಗೆ ಮೂರನೇ ಹಂತ ಅಂದರೆ ಕೊನೆಯ ಹಂತದ ಸಾಡೆ ಸಾತಿ ಪ್ರಾರಂಭ ಆಗುತ್ತೆ ಅಂತೇಳಿ ಹೇಳಬಹುದು. ಹಾಗಾಗಿ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಶನಿಯ ಒಂದು ಸಂಕ್ರಮಣದಿಂದಾಗಿ ಮೇಷರಾಶಿಯವರಿಗೆ ಸಾಡೆ ಸಾತಿಯ ಮೊದಲ ಹಂತ ಆರಂಭ ಆಗುತ್ತೆ. ಮಾರ್ಚ್ ಇಪ್ಪತ್ತೈದರ ನಂತರ ಶನೇಶ್ಚರ ಮೇಷರಾಶಿಯ ಜಾತಕದಲ್ಲಿ ಹತ್ತು ಮತ್ತು ಹನ್ನೊಂದನೇ ಮನೆಯ ಅಧಿಪತಿಯಾದ ಮೇಷರಾಶಿಗೆ ಮಕರ ಮತ್ತು ಕುಂಭರಾಶಿ ಹತ್ತನೇ ಮನೆ ಮತ್ತು ಹನ್ನೊಂದನೇ ಮನೆಯಾಗತ್ತೆ. ಈ ಒಂದು ಗ್ರಹ ಮೀನರಾಶಿಯಲ್ಲಿ ಬಂದಾಗ ಮೇಷರಾಶಿಯವರಿಗೆ ಹನ್ನೆರಡನೇ ಮನೆ ಅಂದರೆ ವ್ಯಯಸ್ಥಾನ ಅಂತ ಏನು ಹೇಳ್ತೀವಿ, ಅಲ್ಲಿ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾನೆ ಅಂತೇಳಿ ಹೇಳ್ಬೋದು. ಅಲ್ಲಿಂದ ಶನೇಶ್ವರ ಸಂಚಾರದಿಂದಾಗಿ ಒಂದು ಮೇಷರಾಶಿಯವರಿಗೆ ಶನಿಯ ಸಾಡೆ ಸಾತಿಯ ಮೊದಲ ಘಟ್ಟ ಆರಂಭ ಆಗುತ್ತೆ. ಇಲ್ಲಿಂದ ಎರಡೂವರೆ ವರ್ಷಗಳ ಕಾಲ ಮೊದಲನೆಯ ಘಟ್ಟ ಪ್ರಾರಂಭ ಆಗುತ್ತೆ ಅಂತೇಳಿ ಹೇಳ್ಬೋದು.
ಶನಿಯ ದೃಷ್ಟಿ ಜಾತಕದ ಎರಡನೇ ಕಡೆ ಇರುತ್ತೆ ಅಂತೇಳಿ ಹೇಳಬಹುದು. ಮತ್ತು ಆರು ಮತ್ತು ಒಂಬತ್ತನೇ ಮನೆಗಳಲ್ಲಿ ಈ ಒಂದು ದೃಷ್ಟಿಯನ್ನು ಹೇಳ್ತೀವಿ, ಅದು ಸಹ ಬೀಳುವ ಒಂದು ಪರಿಣಾಮದಿಂದ ಸ್ವಲ್ಪ ಮಟ್ಟಕ್ಕೆ ಈ ಮೇಷರಾಶಿಯವರಿಗೆ ಖರ್ಚುಗಳು ಅಧಿಕ ಆಗ್ತಕ್ಕಂಥ ಸಂದರ್ಭಗಳು ಮತ್ತು ದೂರ ಪ್ರಯಾಣಗಳು ಹೆಚ್ಚಾಗ್ತಕ್ಕಂಥ ಒಂದು ಸಂದರ್ಭ ಸಾಧ್ಯತೆಗಳು ಇದೆ ಅಂತೇಳಿ ಹೇಳ್ಬೋದು. ಸ್ವಲ್ಪ ಮಟ್ಟಕ್ಕೆ ಈ ಮೇಷರಾಶಿಯವರಿಗೆ ಅನಾರೋಗ್ಯವೂ ಸಹ ಕಾಡ್ತಕ್ಕಂಥ ಒಂದು ಸಂದರ್ಭವು ಬರುತ್ತೆ ಅಂತೇಳಿ ಹೇಳಬಹುದು. ವೃಷಭ ರಾಶಿಯವರಿಗೆ ಶನಿಯ ಒಂದು ಬದಲಾವಣೆಯಿಂದ ಅನೇಕ ರೀತಿಯಲ್ಲಿ ಒಳ್ಳೆಯ ಒಂದು ಪರಿಣಾಮವನ್ನು ಬೀರುತ್ತೆ ಮತ್ತು ಪ್ರಯೋಜನವನ್ನು ನೀಡುತ್ತೆ ಅಂತೇಳಿ ಹೇಳ್ಬೋದು. ಒಳ್ಳೆಯ ಅಧಿಕಾರಿಗಳೊಂದಿಗೆ ಒಳ್ಳೆಯ ಸಂಬಂಧವನ್ನು ಬಲಪಡಿಸ್ತಾನೆ ಶನೇಶ್ವರ ಅಂತೇಳಿ ಹೇಳ್ಬೋದು. ಎಷ್ಟೋ ದಿನಗಳಿಂದ ತೊಂದರೆಗಳನ್ನು ಅನುಭವಿಸ್ತಾ ಇರ್ತಕ್ಕಂಥ ಈ ವೃಷಭ ರಾಶಿಯವರಿಗೆ ತೊಂದರೆಗಳೆಲ್ಲ ನಿವಾರಣೆ ಆಗುತ್ತೆ ಮತ್ತು ವ್ಯವಹಾರದಲ್ಲಿ ಯಶಸ್ಸು ಸಿಗುತ್ತೆ ಮತ್ತು ಒಳ್ಳೆಯ ಪ್ರಮೋಷನ್ ಆಗ್ತಕ್ಕಂಥ ಸಂದರ್ಭಗಳು ಇವರಿಗೆ ಸಿಗುತ್ತೆ. ಹಣಕಾಸಿನ ಅಡೆತಡೆಗಳು ಸಹ ನಿವಾರಣೆ ಆಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಎಷ್ಟೋ ದಿನಗಳಿಂದ ಬಾಕಿ ಉಳಿದಿರುವ ಕೆಲಸಗಳು ಸಹ ಪೂರ್ಣ ಆಗ್ತಕ್ಕಂಥದ್ದು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ವೃಷಭ ರಾಶಿಯವರಿಗೆ ಒಳ್ಳೆಯ ಫಲ ಸಿಗುತ್ತೆ ಅಂತೇಳಿ ಹೇಳಬಹುದು. ಮಿಥುನ ರಾಶಿಯವರಿಗೆ ಒಂದು ತಮ್ಮ ಸಾಮರ್ಥ್ಯವನ್ನು ಸಾಬೀತುಪಡಿಸಲು ಒಂದು ಒಳ್ಳೆಯ ಅವಕಾಶವನ್ನು ಪಡೀತಾರೆ ಅಂತೇಳಿ ಹೇಳ್ಬೋದು. ಮತ್ತು ಕೆಲಸದ ಒತ್ತಡವೂ ಸಹ ಹೆಚ್ಚಾಗತಕ್ಕಂಥ ಒಂದು ಸಂದರ್ಭ ಜಾಸ್ತಿಯಾಗಿ ಬರುತ್ತೆ. ವಿಪರೀತವಾದ ಖರ್ಚುಗಳು ಹೆಚ್ಚಾಗುತ್ತೆ. ಹಾಗಾಗಿ ಮನೆಯ ಒಂದು ಹಿರಿಯರ ಜೊತೆ ಸ್ವಲ್ಪ ಸಮಸ್ಯೆಗಳು ಆಗ್ತಕ್ಕಂಥ ಇರುತ್ತೆ. ಅದೇ ರೀತಿಯಲ್ಲಿ ಆರೋಗ್ಯವು ಸ್ವಲ್ಪ ಹದಗೆಡ್ತಕ್ಕಂಥ ಒಂದು ಸಂದರ್ಭ ಇದೆ. ಹಾಗಾಗಿ ಸ್ವಲ್ಪ ಕಾಳಜಿಯನ್ನು ತೆಗೆದುಕೊಳ್ಳೋದು ಉತ್ತಮವಾಗಿ ಇರುತ್ತೆ ಅಂತೇಳಿ ಹೇಳ್ಬೋದು. ಕಟಕ ರಾಶಿಯವರಿಗೆ ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆಗಳನ್ನು ತಂದುಕೊಡುತ್ತೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ವ್ಯಾಪಾರವನ್ನು ಮಾಡ್ತಾ ಇರ್ತಕ್ಕಂಥ ಕಟಕ ರಾಶಿಯವರಿಗೆ ಸ್ವಲ್ಪ ರೀತಿಯಲ್ಲಿ ಸಮಸ್ಯೆ ಆಗ್ಬೋದು. ಅಂದರೆ ಲಾಭವೂ ಸಹ ಬರ್ತಕ್ಕಂಥ ಸಾಧ್ಯತೆಗಳು ಇದೆ ಅಂತೇಳಿ ಹೇಳಬಹುದು. ವಿಶೇಷವಾಗಿ ಹಣ ಯಾರನ್ನ ಬಳಿ ಸಾಲವಾಗಿ ಕೊಟ್ಟಿರ್ತಕ್ಕಂಥ ಹಣ ಮರಳಿ ಬರ್ತಕ್ಕಂಥದ್ದು ಆಗ್ಬೋದು.
ಒಳ್ಳೆಯ ರೀತಿಯಾಗಿ ಸುಖ ಸಮೃದ್ಧಿಯ ಒಂದು ಜೀವನವನ್ನು ಈ ಕಟಕ ರಾಶಿಯವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಸಿಂಹರಾಶಿಯವರಿಗೆ ಸ್ವಲ್ಪ ಮಟ್ಟಕ್ಕೆ ಈ ಒಂದು ಶನೇಶ್ವರ ಬದಲಾವಣೆಯಿಂದ ಆರೋಗ್ಯವನ್ನು ಕೆಡ್ತಕ್ಕಂಥ ಸಂದರ್ಭ ಬರುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಸ್ವಲ್ಪ ಅನಾರೋಗ್ಯಕ್ಕೆ ಒಳಗಾಗತಕ್ಕಂಥ ಸಂದರ್ಭ ಅಂಥೇಳಿ ಹೇಳ್ಬೋದು. ಸ್ವಲ್ಪ ದೀರ್ಘಕಾಲದ ಅನಾರೋಗ್ಯವನ್ನು ತಪ್ಪಿಸಬೇಕಾದ ಒಂದು ಸಂದರ್ಭಗಳು, ವಿಶೇಷವಾಗಿ ಆರೋಗ್ಯದ ಬಗ್ಗೆ ತಪಾಸಣೆಗಳನ್ನು ಮಾಡಿಸಬೇಕು ಅಂತೇಳಿ ಹೇಳಬಹುದು. ಅನಿರೀಕ್ಷಿತವಾಗಿ ಖರ್ಚುಗಳು ಹೆಚ್ಚಾಗ್ತಕ್ಕಂಥ ಒಂದು ಸಂದರ್ಭವು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆಗಳನ್ನು ಈ ಸಿಂಹರಾಶಿಯವರು ಎದುರಿಸಬೇಕಾಗತ್ತೆ. ಕನ್ಯಾ ರಾಶಿಯವರು ಈ ಒಂದು ಅವಿವಾಹಿತರು ಇದ್ದಲ್ಲಿ ವಿವಾಹ ಆಗ್ತಕ್ಕಂಥ ಒಂದು ಸಂದರ್ಭ ಹೆಚ್ಚಿನ ರೀತಿಯಲ್ಲಿ ಇದೆ ಅಂತೇಳಿ ಹೇಳಬಹುದು. ಮತ್ತು ಯಾವುದೇ ಒಂದು ಮನೆ ಅಥವಾ ವ್ಯವಹಾರವನ್ನು ಮಾಡ್ತಕ್ಕಂಥ ಸಂದರ್ಭವೂ ಸಹ ಸಿಗುತ್ತೆ. ಸಾಲವನ್ನು ಬೇಕು ಅಂತ ಬ್ಯಾಂಕಿಂದ ಪ್ರಯತ್ನವನ್ನು ಪಟ್ಟಲ್ಲಿ ಅದು ಸಹ ಸಿಗ್ತಕ್ಕಂಥ ಒಂದು ಸಂದರ್ಭ ಸಿಗುತ್ತೆ. ವಿಶೇಷವಾಗಿ ಈ ಕನ್ಯಾ ರಾಶಿಯವರಿಗೆ ಒಳ್ಳೆಯ ಫಲಗಳು ನಡೆಯತಕ್ಕಂಥ ಒಂದು ಸಂದರ್ಭ ಇದು ತಂದುಕೊಡುತ್ತೆ ಅಂತೇಳಿ ಹೇಳಬಹುದು. ತುಲಾರಾಶಿಯವರಿಗೆ ಒಳ್ಳೆಯ ಒಂದು ಫಲಿತಾಂಶ ಆಗ್ತಕ್ಕಂಥ ಸಂದರ್ಭಗಳು ಸಿಗುತ್ತೆ ಅಂತೇಳಿ ಹೇಳ್ಬೋದು. ಯಾವ ರೀತಿ ಸಿಗುತ್ತೆ ಅಂದರೆ, ಶತ್ರುಗಳನ್ನು ಅಂದರೆ ಈ ತುಲಾರಾಶಿಯವರಿಗೆ ಶನಿಯ ಒಂದು ಬದಲಾವಣೆ ಆರನೇ ಮನೆಯಲ್ಲಿ ಸಾಕ್ತಾರೆ. ಹಾಗಾಗಿ ಶತ್ರುಗಳನ್ನು ವಿರೋಧಿಗಳನ್ನು ಗೆಲ್ಲತಕ್ಕಂಥ ಒಂದು ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಮಾಡ್ತಕ್ಕಂಥ ಕೆಲಸದಲ್ಲಿ ಅವರ ಒಂದು ಪ್ರಭಾವ ಹೆಚ್ಚಾಗತಕ್ಕಂಥ ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮತ್ತು ಇವರೂ ಸಹ ಒಂದು ರೀತಿಯಲ್ಲಿ ವಿವಾದಗಳು ಆಗ್ತಕ್ಕಂಥ ಸಂದರ್ಭವೂ ಇದೆ. ಹಾಗಾಗಿ ಆಸ್ತಿಗೆ ಸಂಬಂಧಪಟ್ಟಾಗೆ ಸ್ವಲ್ಪ ತಗಾದೆಯೂ ಸಹ ಬರ್ತಕ್ಕಂಥ ಸಂದರ್ಭಗಳಿರೋದ್ರಿಂದ ಸ್ವಲ್ಪ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ವೃಶ್ಚಿಕ ರಾಶಿಯವರಿಗೆ ತಮ್ಮ ಉದ್ಯೋಗವನ್ನು ಬದಲಾವಣೆ ಮಾಡ್ತಕ್ಕಂಥ ಒಂದು ಸಂದರ್ಭ ಸಿಗುತ್ತೆ ಅಂತೇಳಿ ಹೇಳಬಹುದು. ಈ ಒಂದು ಸಮಯ ಇವರಿಗೆ ಸ್ವಲ್ಪ ಅನು ಅನುಕೂಲವಾಗಿಲ್ಲ. ಹಾಗಾಗಿ ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆ ಆಗ್ತಕ್ಕಂಥದ್ದಿರ್ಬೋದು. ಮಕ್ಕಳಿಗೆ ಸಂಬಂಧಿಸುವ ಒಂದು ವಿಚಾರದಲ್ಲಿ ಸ್ವಲ್ಪ ಮಟ್ಟಕ್ಕೆ ಕಾಳಜಿಯನ್ನು ಈ ವೃಶ್ಚಿಕ ರಾಶಿಯವರು ತೆಗೆದುಕೊಂಡಾಗ ಒಳ್ಳೆಯ ಒಂದು ಪ್ರಗತಿ ಆಗುತ್ತೆ ಅಂತೇಳಿ ಹೇಳಬಹುದು. ಧನುರಾಶಿಯವರಿಗೆ ಒಂದು ಕುಟುಂಬದಿಂದ ಅಂತರ ಅಂದರೆ ಈ ಒಂದು ಬದಲಾವಣೆ ಶನಿಯ ಒಂದು ನಾಲ್ಕನೇ ಮನೆಗೆ ಪ್ರವೇಶವನ್ನು ಮಾಡುವ ಒಂದು ಕಾರಣ ಸ್ವಲ್ಪ ರೀತಿಯಲ್ಲಿ ಓದುವ ವಿಚಾರವಾಗಿ ಅಥವಾ ಕೆಲಸವನ್ನು ಮಾಡುವ ಒಂದು ಸಂದರ್ಭ ಒದಗಿ ಬಂದು ಸ್ವಲ್ಪ ಮನೆಯಿಂದ ದೂರ ಹೋಗಿ ಕೆಲಸ ಮಾಡ್ತಕ್ಕಂಥ ಸಂದರ್ಭ ಜಾಸ್ತಿ ಆಗ್ಬೋದು. ಮತ್ತು ಇರ್ತಕ್ಕಂಥ ವಾಸಸ್ಥಳವನ್ನು ಬದಲಾವಣೆ ಮಾಡ್ತಕ್ಕಂಥ ಒಂದು ಸಂದರ್ಭವೂ ಸಹ ಆಗ್ಬೋದು. ಕುಟುಂಬದಲ್ಲಿ ಸ್ವಲ್ಪ ಮಟ್ಟಕ್ಕೆ ಗಲಾಟೆ ಆಗ್ತಕ್ಕಂಥ ಸಂದರ್ಭವೂ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಸ್ವಲ್ಪ ಮಟ್ಟಕ್ಕೆ ಆರೋಗ್ಯದ ವಿಚಾರದಲ್ಲಿ, ಅವರ ತಾಯಿಯ ಆರೋಗ್ಯದ ವಿಚಾರದಲ್ಲಿ ಗಮನವನ್ನು ಕೊಡಬೇಕು ಅಂತೇಳಿ ತಿಳ್ಕೋಬೇಕಾಗತ್ತೆ. ಮಕರ ರಾಶಿಯವರಿಗೆ ಧಾರ್ಮಿಕ ಚಟುವಟಿಕೆಗಳಲ್ಲಿ ಸ್ವಲ್ಪ ಒಂದು ಆಸಕ್ತಿ ಅಂತ ಹೇಳ್ತೀವಿ, ಹೆಚ್ಚಾಗ್ತಕ್ಕಂಥ ಒಂದು ಸಾಧ್ಯತೆಗಳು ಹೆಚ್ಚಿಗೆ ಇದೆ ಅಂತೇಳಿ ಹೇಳ್ಬೋದು. ಮತ್ತು ವಿಶೇಷವಾಗಿ ಈ ಒಂದು ಮಕರ ರಾಶಿಯವರು ಇಷ್ಟು ದಿನ ಏನೆಲ್ಲ ಕಷ್ಟಗಳನ್ನು ಅನುಭವಿಸಿದ್ದಾರೆ, ಸ್ವಲ್ಪ ಅದರಿಂದ ಆಚೆ ಬಂದು ಒಳ್ಳೆಯ ಆರೋಗ್ಯದ ಕಡೆ ಗಮನವನ್ನು ಕೊಡಬೇಕು. ಸ್ವಲ್ಪ ಮಟ್ಟಕ್ಕೆ ಇವರ ಒಂದು ಮಕರ ರಾಶಿಯವರ ಸಹೋದರ ಅಣ್ಣ ತಮ್ಮಂದಿರು ಅಥವಾ ಅಕ್ಕ ಅಕ್ಕ ತಂಗಿಯರಿಗೆ ಸ್ವಲ್ಪ ರೀತಿಯಲ್ಲಿ ಆರೋಗ್ಯದ ಸಮಸ್ಯೆಗಳು ಬರ್ತಕ್ಕಂಥ ಸಂದರ್ಭವು ಇದೆ ಅಂತೇಳಿ ಹೇಳ್ಬೋದು. ಕಾರಣ ಶನಿಯು ಒಂದು ಮೂರನೇ ಮನೆಯಲ್ಲಿ ಆಳ್ವಿಕೆಯನ್ನು ಮಾಡ್ತಕ್ಕಂಥ ಒಂದು ಸಂದರ್ಭದಿಂದ ಹಾಗಾಗಿ ಸ್ವಲ್ಪ ಮಟ್ಟಕ್ಕೆ ಸಹೋದರ ಸಹೋದರಿಯರ ಆರೋಗ್ಯದಲ್ಲಿ ಸಮಸ್ಯೆ ಆಗಿರ್ತಕ್ಕಂಥದ್ದು ಬರ್ಬೋದು. ಹಾಗಾಗಿ ಅವರು ಆ ಕಡೆ ಗಮನವನ್ನು ಕೊಟ್ಟಾಗ ಯಾವುದೇ ರೀತಿಯ ಕೆಟ್ಟ ಪರಿಣಾಮಗಳು ಆಗುವುದಿಲ್ಲ ಅಂತೇಳಿ ಹೇಳ್ಬೋದು. ಕುಂಭರಾಶಿಯವರಿಗೆ ವಿಶೇಷವಾಗಿ ಸ್ವಲ್ಪ ಮಟ್ಟಕ್ಕೆ ಆರ್ಥಿಕವಾಗಿ ಸ್ವಲ್ಪ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ ಮತ್ತು ಆರೋಗ್ಯದ ವಿಚಾರವಾಗಿ ಸ್ವಲ್ಪ ಸಮಸ್ಯೆ ಆಗ್ತಕ್ಕಂಥ ಸಂದರ್ಭಗಳು ಹೆಚ್ಚಾಗಿ ಕಾಡುತ್ತೆ. ಕಾರಣ ಸಾಡೆ ಸಾತಿಯ ಪ್ರಭಾವ ಅಂತಿಮ ಅಂತ ಈ ಮೀನರಾಶಿಗೆ ಬಂದಾಗ ಕುಂಭರಾಶಿಯವರಿಗೆ ಫೈನಲ್ ಮೂರನೇ ಸ್ಟೇಜಲ್ಲಿ ಸಾಡೆ ಸಾತಿಯ ಒಂದು ಪ್ರಭಾವ ಪ್ರಾರಂಭ ಆಗೋದ್ರಿಂದ ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆಗಳಾಗ್ತಕ್ಕಂಥ ಸಂದರ್ಭಗಳು ಬರುತ್ತೆ ಅಂತೇಳಿ ಹೇಳ್ಬೋದು. ಸ್ವಲ್ಪ ಆರೋಗ್ಯದ ಬಗ್ಗೆ ಗಮನವನ್ನು ಕೊಡಬೇಕಾಗತ್ತೆ. ಮೀನರಾಶಿಯವರಿಗೆ ಸಾಡೆ ಸಾತಿಯ ಒಂದು ಹಂತ ಪ್ರವೇಶ ಎರಡನೇ ಹಂತದಲ್ಲಿ ಪ್ರವೇಶವನ್ನು ಮಾಡುವ ಒಂದು ಕಾರಣ ತೀವ್ರವಾಗಿ ಸ್ವಲ್ಪ ಮಟ್ಟಕ್ಕೆ ಆರೋಗ್ಯದ ಕಡೆ ಗಮನವನ್ನು ಕೊಡಬೇಕಾಗತ್ತೆ. ಮತ್ತು ಶನೇಶ್ವರ ಗ್ರಹ ಒಂದು ತಾಳ್ಮೆಯನ್ನು, ನಿಮ್ಮ ತಾಳ್ಮೆ ಯಾವ ರೀತಿ ಇದೆ ಅಂತ ಅದರ ಬಗ್ಗೆ ಪರೀಕ್ಷೆಯನ್ನು ಕೊಡ್ತಕ್ಕಂಥ ಸಂದರ್ಭಗಳು ಬರುತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಕ್ಕೆ ಆರೋಗ್ಯದ ಬಗ್ಗೆ ಗಮನವನ್ನು ಕೊಟ್ಟು ಆಧ್ಯಾತ್ಮಿಕ ಬೆಳವಣಿಗೆ ಮತ್ತು ವಿಶೇಷವಾಗಿ ದೇವತಾ ಪೂಜೆಗಳ ಬಗ್ಗೆ ಗಮನವನ್ನು ಕೊಟ್ಟಾಗ ಬಂದಿರತಕ್ಕಂಥ ಕೆಲ ಅಡೆತಡೆಗಳನ್ನು ಈ ಮೀನರಾಶಿಯವರು ನಿವಾರಿಸ್ಕೋಬೋದು. ಮತ್ತು ವಿಶೇಷವಾಗಿ ಸ್ವಲ್ಪ ಮಟ್ಟದಲ್ಲಿ ಸಮಸ್ಯೆಗಳು ಆಗ್ತಕ್ಕಂಥ ಸಂದರ್ಭಗಳು ಬರಬಹುದು. ಹಾಗಾಗಿ ಸ್ವಲ್ಪ ಮಟ್ಟಕ್ಕೆ ಈ ಮೀನರಾಶಿಯವರು ಸಹ ಆರೋಗ್ಯದ ಬಗ್ಗೆ ಕಾಳಜಿಯನ್ನು ವಹಿಸುವುದು ತುಂಬ ಒಳ್ಳೆಯದು ಅಂತೇಳಿ ಹೇಳ್ಬೋದು. ಈ ಒಂದು ಶನೇಶ್ವರ ಸಾಡೆ ಸಾತಿಯ ಒಂದು ಪ್ರಭಾವದಿಂದ ಈ ದ್ವಾದಶ ರಾಶಿಗಳ ಮೇಲೆ ಹನ್ನೆರಡು ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸ್ವಲ್ಪ ಮಟ್ಟದಲ್ಲಿ ಕೆಲವರಿಗೆ ಒಳ್ಳೆಯ ಫಲ, ಕೆಲವರಿಗೆ ಸಮಸ್ಯೆಗಳಾಗ್ತಕ್ಕಂಥದ್ದು ಸಿಗುತ್ತೆ. ಹಾಗಾಗಿ ಯಾವುದೇ ರೀತಿಯ ಭಯವನ್ನು ಪಡುವ ಅವಶ್ಯಕತೆ ಇಲ್ಲ. ಎಲ್ಲರೂ ಅವರವರ ಧರ್ಮ ಕರ್ಮಗಳಿಗೆ ಅನುಸಾರವಾಗಿ ವಿಶೇಷವಾಗಿ ಪೂಜೆಗಳು, ಅದಕ್ಕೆ ಪರಿಹಾರಗಳು, ಅದಕ್ಕೆ ಜಪತಪಗಳು ಇದ್ದಾಗ ಅದನ್ನು ಮಾಡಿದ ನಂತರ ಸ್ವಲ್ಪ ಮಟ್ಟಕ್ಕೆ ಅದರಿಂದ ಪರಿಹಾರ ಅನ್ನೋದು ಖಚಿತವಾಗಿ ಸಿಗುತ್ತೆ. ಹಾಗಾಗಿ ವಿಶೇಷವಾಗಿ ಈ ಒಂದು ಶನಿ ಸಾ ಶನ ಸಾಡೆ ಸಾತಿಯ ಪ್ರಭಾವದಿಂದ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ಮೂರು ರಾಶಿಯವರಿಗೆ ಸ್ವಲ್ಪ ಮಟ್ಟಕ್ಕೆ ಕಂಟಕ ಅಂದರೆ ಕೆಟ್ಟ ಪರಿಣಾಮಗಳಾಗ್ತಕ್ಕಂಥದ್ದು ನೋಡಬಹುದು. ವಿಶೇಷವಾಗಿ ಮೇಷರಾಶಿಯವರಿಗೆ ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆಗಳಾಗ್ತಕ್ಕಂಥದ್ದು, ಅಂದರೆ ಹಣಕಾಸಿನ ವಿಚಾರವಾಗಿ ಸಮಸ್ಯೆಗಳಾಗ್ತಕ್ಕಂಥದ್ದು, ಆರೋಗ್ಯದ ಬಗ್ಗೆ ಸಮಸ್ಯೆಗಳಾಗ್ತಕ್ಕಂಥದ್ದು. ವಿಶೇಷವಾಗಿ ಈ ಒಂದು ಸಾಡೆ ಸಾತಿಯ ಮೊದಲನೇ ಹಂತ ಈ ಮೇಷರಾಶಿಯವರಿಗೆ ಪ್ರಾರಂಭ ಆಗುವ ಒಂದು ಸಮಯ ಆಗಿರೋದ್ರಿಂದ ಆದಾಯ ಕಮ್ಮಿಯಾಗಿ ಖರ್ಚುಗಳು ಹೆಚ್ಚಾಗ್ತಕ್ಕಂಥ ಸಂದರ್ಭಗಳು, ದೈಹಿಕವಾಗಿ ಆರೋಗ್ಯದ ಸಮಸ್ಯೆಗಳು ಬರತಕ್ಕಂಥ ಒಂದು ಸಮಸ್ಯೆ ಉಂಟಾಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ವಿಶೇಷವಾಗಿ ಈ ಮೇಷರಾಶಿಯವರು ಗಮನವನ್ನು ಕೊಡಬೇಕಾಗತ್ತೆ. ಅದೇ ರೀತಿ ಸಿಂಹರಾಶಿಯವರಿಗೂ ಸ್ವಲ್ಪ ಸಮಸ್ಯೆಗಳಾಗುವ ಒಂದು ಸಂದರ್ಭಗಳಿರುವುದರಿಂದ ವಿಶೇಷವಾಗಿ ಸ್ವಲ್ಪ ಮಟ್ಟಕ್ಕೆ ಇವರು ಸಹ ಯಾವುದೇ ಒಂದು ವಿಚಾರವನ್ನು ಜಾಸ್ತಿ ಗಲಾಟೆ ಮಾಡಿದಿರ, ಅದರಲ್ಲಿ ಗಮನವನ್ನು ಕೊಡ್ದಿರ, ತಮ್ಮ ತಾವಾಯಿತು ತಮ್ಮ ಕೆಲಸ ಆಯಿತು ಅಂತ ಗಮನವನ್ನು ಕೊಟ್ಟು ಆ ಮುಂದೆ ಹೋದಾಗ ಯಾವುದೇ ರೀತಿಯ ಸಮಸ್ಯೆಗಳಾಗುವುದಿಲ್ಲ. ಹಾಗಾಗಿ ಈ ಸಿಂಹರಾಶಿಯವರು ಸಹ ಸ್ವಲ್ಪ ವಿಶೇಷವಾದ ಕಾಳಜಿಯಿಂದ ಗಮನವನ್ನು ಕೊಡಬೇಕಾಗತ್ತೆ. ಕುಂಭರಾಶಿಯವರು ಸಹ ಕೊನೆಯ ಹಂತದ ಸಾಡೆ ಸಾತಿಯ ಒಂದು ಪ್ರಭಾವಕ್ಕೆ ಒಳಗಾಗೋದ್ರಿಂದ ಸಾಕಷ್ಟು ಸಮಸ್ಯೆಗಳಾಗ್ತಕ್ಕಂಥದ್ದು ಆರೋಗ್ಯದ ವಿಚಾರವಾಗಿ ಮತ್ತು ಮನೆಯಲ್ಲಿ ಸ್ವಲ್ಪ ನೆಮ್ಮದಿ ಕೆಡ್ತಕ್ಕಂಥ ಒಂದು ವಿಚಾರವಾಗಿ ಆಗೋದರಿಂದ ಸ್ವಲ್ಪ ಮಟ್ಟಕ್ಕೆ ಕೊನೆಯ ಹಂತದ ಸಾಡೆ ಸಾತಿಯ ಪ್ರಭಾವದಿಂದ ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆಗಳು ಎದುರಿಸಬೇಕಾಗತ್ತೆ. ಹಾಗಾಗಿ ಈ ಕುಂಭರಾಶಿಯಲ್ಲಿರ್ತಕ್ಕಂಥ ವ್ಯಕ್ತಿಗಳು ಸಹೋದ್ಯೋಗಿಗಳಿಂದಲೇ ಕೆಲಸವನ್ನು ಮಾಡ್ತಾ ಇರ್ತಾರೆ. ಅಲ್ಲಿ ಉದ್ಯೋಗ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅವರ ಸಹೋದ್ಯೋಗಿಗಳ ಜೊತೆ ಭಿನ್ನಾಭಿಪ್ರಾಯಗಳನ್ನು ಬರ್ತಕ್ಕಂಥ ಸಂದರ್ಭ, ವ್ಯವಹಾರದೊಂದಿಗೆ ಸಂಬಂಧ ಗಲಾಟೆ ಅಂತೇನು ಹೇಳ್ತೀವಿ ಅಲ್ಲಿ ಬರ್ತಕ್ಕಂಥ ಸಂದರ್ಭ ಎದುರಿಸಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಮಟ್ಟಕ್ಕೆ ಎಚ್ಚರಿಕೆಯಿಂದ ಮುಂದಿನ ದಿನಗಳಲ್ಲಿ ಈ ಕುಂಭರಾಶಿಯವರು ಸಹ ಗಮನವನ್ನು ಕೊಡಬೇಕು ಅಂತೇಳಿ ಹೇಳಬಹುದು. ವಿಶೇಷವಾಗಿ ಈ ಶನೈಶ್ಚರ ಸಾಡೆ ಸಾತಿಯ ಪ್ರಭಾವದಿಂದ ಈ ಮೂರು ರಾಶಿಯವರಿಗೆ, ಒಂದು ಮೇಷ ಮತ್ತು ಸಿಂಹ ಮತ್ತು ಕುಂಭರಾಶಿಯವರಿಗೆ ಸ್ವಲ್ಪ ಮಟ್ಟಕ್ಕೆ ಸಮಸ್ಯೆಗಳಾಗ್ತಕ್ಕಂಥ ಸಂದರ್ಭ ಇರೋದ್ರಿಂದ ಸ್ವಲ್ಪ ಗಮನವನ್ನು ಕೊಟ್ಟು ಸ್ವಲ್ಪ ದಾನ ಧರ್ಮಗಳನ್ನು ಮಾಡುವ ಮುಖಾಂತರ, ಅದಕ್ಕೆ ಪರಿಹಾರಗಳನ್ನು ಮಾಡುವ ಮುಖಾಂತರ ಬಂದಿರತಕ್ಕಂಥ ಸಮಸ್ಯೆಗಳನ್ನು ದೂರ ಮಾಡಿಕೊಳ್ಳಬಹುದು. ಯಾವುದೇ ರೀತಿಯ ಭಯವನ್ನು ಪಡುವ ಅವಶ್ಯಕತೆ ಇರುವುದಿಲ್ಲ. ಅದಕ್ಕೆ ಆದ ರೀತಿಯಲ್ಲಿ ಪೂಜೆಗಳು ಅಥವಾ ಪಾರಾಯಣಗಳು ಅಥವಾ ಜಪತಪಗಳು ಇರೋದರಿಂದ ಯಾವುದೋ ಕೆಟ್ಟದ್ದಾಗತ್ತೆ ಅಥವಾ ಏನೋ ಆಗತ್ತೆ ಅಂತ ಯೋಚನೆಯನ್ನು ಬಿಟ್ಟು ಅದಕ್ಕೆ ಪರಿಹಾರ ಮಾಡಿಕೊಂಡು ಮುಂದಿನ ಈ ಜೀವನದಲ್ಲಿ ಒಳ್ಳೆಯ ಫಲವನ್ನು ನಿರೀಕ್ಷಣೆಯನ್ನು ಈ ರಾಶಿಯವರು ಮಾಡಬಹುದು ಅಂತೇಳಿ ಹೇಳಬ ಹೇಳುತ್ತಾ ಇಂದಿನ ಈ ಒಂದು ಸಾಡೆ ಸಾತಿಯ ಪ್ರಭಾವದಿಂದ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ರಾಶಿಯವರಿಗೆ ದ್ವಾದಶ ರಾಶಿಗಳವರೆಗೂ ಆಗ್ತಕ್ಕಂಥ ಪ್ರಭಾವ ಮತ್ತು ವಿಶೇಷವಾಗಿ ಮೂರು ರಾಶಿಯವರಿಗೆ ಆಗ್ತಕ್ಕಂಥ ಒಂದು ಪ್ರಭಾವದ ಬಗ್ಗೆ ಇಂದಿನ ವಿಡಿಯೋದಲ್ಲಿ ವಿಶ್ಲೇಷಣೆಯನ್ನು ಮಾಡಿದ್ದೇವೆ. ನಮಸ್ಕಾರ.